ಒಂದು ದಿನ, ಅಟ್ಲೀಸ್ಟ್ ಒಂದು ದಿನ ಇಡೀ ಕರ್ನಾಟಕ ನೀವು ಯಾರು ಅನ್ನೋದು ಗೊತ್ತಾಗಬೇಕು. ಏನೋ ಒಂಥರ ಡಿಫ್ರೆಂಟಾಗಿ ಜನರಿಗೆ. ನಮ್ಮ ಜೀವನದಲ್ಲೂ ಈ ಥರ ಅಡೆತಡೆಗಳು ಆಗ್ತಾ ಇರ್ತವೆ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಪ್ರಯತ್ನ ಅನ್ನೋದು ನಿರಂತರವಾಗಿ.
ಕನ್ನಡಿಗ ಅಂತರಲೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಹತ್ತತ್ರ ಒಂದು 400ಗಿಂತ ಹೆಚ್ಚಿನ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ಕೋತಾ ಬಂದಿದ್ದೆ. ಸೊ ನನಗಾಗಿರ್ತಕ್ಕಂಥ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಕೇವಲ 4000. ಸೊ ಈ ಒಂದು 4000 ಸಬ್ಸ್ಕ್ರೈಬರ್ಸ್ ಇದ್ರೂ ಸಹ ನಾನು ಯಾವುದೇ ರೀತಿ ಒಂದು ಆತಂಕ ಪಡದೆ, ಬೇಜಾರು ಮಾಡ್ಕೊಳ್ದೆ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ಕೊತಾ ಬಂದಿದ್ದೀನಿ. ಬಟ್ ಒಂದು ವೇಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥದ್ದು ಕಾರಣ ಇಷ್ಟೇ, ಇವತ್ತು ನಾವೇನು ಒಂದು ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡ್ತಾ ಇದ್ದೀವಿ, ಅದಕ್ಕೊಂದು ಸಕ್ಸಸ್ ಅನ್ನೋದು ಒಂದು ದಿನ ಸಿಗುತ್ತೆ. ಸೊ ಆ ಒಂದು ದಿನ ತನಕ ನಾನು ವೆಯ್ಟ್ ಮಾಡಬೇಕು ಅಂತ ಸುಮಾರು ವೀಡಿಯೋಗಳಲ್ಲಿ ನಾನು ಹೇಳ್ಕೊಳ್ತಾ ಬಂದಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಯೂಟ್ಯೂಬನ್ನು ಆರಂಭ ಹೇಗೆ ಮಾಡಬೇಕು, ಯೂಟ್ಯೂಬ್ ಆರಂಭ ಮಾಡಿದ ನಂತರ ನಾವು ಏನೆಲ್ಲ ಒಂದು ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ, ಒಂದಷ್ಟು ಸೆಟ್ಟಿಂಗ್ಸ್ ಇರ್ಬೋದು, ನಮ್ಮಲ್ಲೇ ನಮ್ಮ ಆಲೋಚನೆಗಳಿಗೆ ಸಂಬಂಧಪಟ್ಟಂಥ ಸೆಟ್ಟಿಂಗ್ಸ್ ಇರ್ಬೋದು, ಇವೆಲ್ಲದರ ಕುರಿತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಸ್ಟೆಪ್, ಅಲ್ಲಿ ರೆಡ್ ಕಲರ್ ಕಾಣ್ತಾ ಇರ್ತಕ್ಕಂಥ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇರುತ್ತೆ, ಆ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮಗೆ ಸಿಗುತ್ತೆ. ಸೊ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಯೂಟ್ಯೂಬ್ ಆ್ಯಪಲ್ಲಿ ನೀವು ಯೂಟ್ಯೂಬ್ ಚಾನಲ್ನ ಆರಂಭ ಮಾಡ್ಕೊಳ್ಳಿ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಫಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ತುಂಬ ಸಿಂಪಲ್. ನಿಮ್ಮ ಹತ್ರ ಇಮೇಲ್ ID ಇದ್ದರೆ ಸಾಕು, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಸಾಕಷ್ಟು ವೀಡಿಯೋಗಳು ಸಹ ಇದೆ, ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದು ಸಹ ಸಾಕಷ್ಟು ಯೂಟ್ಯೂಬರ್ಸು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಓಕೆ, ಯೂಟ್ಯೂಬ್ ಚಾನಲ್ ಏನೋ ಕ್ರಿಯೇಟ್ ಮಾಡ್ಕೊಂಡ್ರೆ ಅದಕ್ಕೊಂದು ನೇಮ್ ಇಡಬೇಕು. ನೇಮ್ ಯಾವ ಥರ ಇಡಬೇಕು? ಸೊ ವೈರಲ್ ಆಗಿರ್ತಕ್ಕಂಥ ಚಾನಲ್ಸ್ ನೇಮ್ ಇಡೋದಾ, ಅಥವಾ ಆ ಒಂದು ಚಾನಲ್ ನೇಮ್ ಇಟ್ಬಿಟ್ರೆ ಒಂದು ತಿಂಗಳು ಅಥವಾ 2 ತಿಂಗಳಲ್ಲೇ ನಮ್ಮ ಚಾನಲ್ ವೈರಲ್ ಆಗಿಬಿಡುತ್ತೆ? ಅದೆಲ್ಲ ಸುಳ್ಳು. ನೇಮ್ಗೂ ಕಂಟೆಂಟ್ಗೂ ತುಂಬಾ ಡಿಫ್ರೆನ್ಸ್ ಇರೋದುತ್ತೆ. ಸೊ ತುಂಬಾ ಒಂದು ಹಾರ್ಡ್ ವರ್ಕ್ ಇಲ್ಲಿ ಹಾಕಬೇಕಾಗುತ್ತೆ. ಸೊ ನೇಮ್ ನೀವು ಯಾವುದು ನೇಮ್ ಇಡ್ತೀರಾ ಅದು ಕನ್ಸಿಸ್ಟೆನ್ಸಿ ಆಗಿರಲಿ, ಯಾವುದೇ ಕಾರಣಕ್ಕೂ ಪದೇ ಪದೇ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಹತ್ತತ್ರ ಒಂದು 3 ನೇಮ್ ಚೇಂಜ್ ಮಾಡ್ಕೋತಾ ಬಂದಿದ್ದೀನಿ. ಫೈನಲಿ Krushi Madhyama ಓಕೆ ಅಷ್ಟೇ, ಅದೇ ಫೈನಲ್ ಅಂತ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದರೆ ನಾವು ಸರ್ಚ್ ಆಪ್ಷನಲ್ಲಿ ಆ ಒಂದು ಹೆಸರು ನಮಗೆ ಮಿಸ್ ಆಗ್ತಾ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥ ಒಂದೇ ನೇಮ್ ಇಡಬೇಕಾಗುತ್ತೆ. ಒಂದೇ ನೇಮ್ ಇಟ್ಟಾಗ ಏನಾಗುತ್ತೆ, ಆಡಿಯನ್ಸ್ಗೆ ಮೈಂಡಲ್ಲಿ ಒಂದು ಸೇವ್ ಆಗಿಬಿಡುತ್ತೆ. ಸೊ ಈ ಥರ ಚಾನಲ್ ನೇಮ್ ಈ ಥರದವರು ವೀಡಿಯೋಸ್ನ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಇನ್ನು ವಿಚಾರಕ್ಕೆ ಬರೋದಾದರೆ, ಈಗ ನಾವು ಯೂಟ್ಯೂಬ್ ಚಾನಲ್ ಏನೋ ಕ್ರಿಯೇಟ್ ಮಾಡಿಕೊಂಡೆ ಹೇಗೆ ಅಪ್ಲೋಡ್ ಮಾಡಬೇಕು, ವೀಡಿಯೋಸ್ ಅಪ್ಲೋಡ್ ಮಾಡೋದು, ಅದೆಲ್ಲ ಸೆಟ್ಟಿಂಗ್ಸು, ಟೆಕ್ ಚಾನಲ್ಸು ಸುಮಾರು ಜನ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳೋದು ಬೇಡ. ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಇಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಮಾಡ್ತೀರಿ ಅಥವಾ ಯೂಟ್ಯೂಬಲ್ಲಿ ನಾವು ದುಡ್ಡು ಮಾಡ್ತೀರ ಅಂತ ಯಾರು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಬರೋದಕ್ಕೆ ಹೋಗ್ಬೇಡಿ. ತುಂಬ ಕಾಂಪಿಟೇಷನ್ ಇದೆ, ತುಂಬ ಅಂದರೆ ತುಂಬ ಕಾಂಪಿಟೇಷನ್ ಇದೆ. ಒಂದೇ ವಿಚಾರನ 10 ಥರ ಅಲ್ಲ 100 ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರಿಸುವಂಥ ಒಂದು ಪ್ರಯತ್ನಗಳು ಸಹ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಸೊ ಇದ್ರ ಮಧ್ಯೆ ನಾನು ಹೇಗೆ ಬೆಳೆದು ನಿಲ್ತೀನಿ ಅನ್ನೋದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಇವತ್ತು ಕಂಟೆಂಟ್ಗಂತೂ ಕೊರತೆನೇ ಇಲ್ಲ ಬಿಡಿ, ಇವತ್ತು ಸಿಕ್ಕಾಪಟ್ಟೆ ಕಂಟೆಂಟಲ್ಲಿ ಸಿಗ್ತಾ ಇದ್ದಾವೆ. ಬಟ್ ಅದನ್ನು ನಾವು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು ಮತ್ತು ನಾನು ಹೇಗೆ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈಗ ಯಾವುದೋ ಒಂದು ಕುಕ್ಕಿಂಗ್ದು ವೀಡಿಯೋಸ್ನ ನೀವು ತೊಗೊಳ್ತೀರ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್, ಆ ಕುಕ್ಕಿಂಗಲ್ಲಿ ಏನು ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅವರ ಒಂದು ಸ್ಟೈಲನ್ನ ನೀವು ಕಾಪಿ ಮಾಡೋದಲ್ಲ, ನಿಮ್ಮದೇ ಆದಂಥ ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ಟೈಲ್ನ ನೀವು ಕಾಪಿ ಮಾಡಬೇಕು. ಇವತ್ತು ಯಾಕಂದರೆ ಒಂದು ಇವತ್ತೇನೋ ಅನ್ನ ಸಾಂಬಾರು ಮಾಡೋದಿರ್ಬೋದು ಅಥವಾ ಇನ್ನೇನೋ ಚಪಾತಿ ಮಾಡೋದಿರ್ಬೋದು ಅಂತ ಸಣ್ಣದಾಗಿ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತಕ್ಕಂಥದ್ದು. ಯಾರೋ ಏನೋ ಮಾಡಿದ್ದಾರೆ ಅಂತ ಸೇಮ್ ಅದೇ ಥರ ನಾವು ಹೇಳ್ಕೊಂಡೋದ್ರೆ ಯಾರೋ ಸಹ ವೀಡಿಯೋಸ್ನ ನೋಡೋದಿಲ್ಲ. ಅದಕ್ಕೂ ಮುಂಚೆ ನಮ್ಮ ಜೀವನದಲ್ಲೂ ಈ ಥರ ಅಡೆತಡೆಗಳು ಆಗ್ತಾ ಇರ್ತವೆ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಪ್ರಯತ್ನ ಅನ್ನೋದು ನಿರಂತರವಾಗಿರ್ಬೇಕಷ್ಟೇ. ಸೊ ನಾವು ಏನು ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡ್ತೀವಿ, ಎಡಿಟಿಂಗ್ ಎಲ್ಲ ಮಾಡ್ತೀವಿ, ಮತ್ತು ಎಡಿಟಿಂಗ್ ಆದಮೇಲೆ ಏನು ಮಾಡಬೇಕು, ಫಸ್ಟು ನಮಗೆ ಬೇಕಾಗಿರ್ತಕ್ಕಂಥ ತಮ್ನೇಲು. ನಾವು ಯಾವುದೇ ಒಂದು ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡೋದಕ್ಕೂ ಮುಂಚೆ ತಮ್ನೇಲ್ನ ನೋಡ್ತೀವಿ. ತಮ್ನೇಲ್ ನೋಡಿದ ತಕ್ಷಣ ಓ ಈ ಒಂದು ವ್ಯಕ್ತಿ ಅಥವಾ ಈ ಒಂದು ವೀಡಿಯೋದಲ್ಲಿ ಏನೋ ಇದೆ, ಅದನ್ನು ಕ್ಲಿಕ್ ಮಾಡಬೇಕನ್ನೋ ಒಂದು ಕ್ಯೂರಿಯಾಸಿಟಿ ಬರಬೇಕು. ಆ ರೀತಿ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ತಮ್ನೇಲ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ತಪ್ಪು ಮಾಡ್ತೀವಿ ನಾವು, ತಮ್ನೇಲ್ ಯಾವ ಥರ ಕ್ರಿಯೇಟ್ ಮಾಡೋದು ಗೊತ್ತಿರೋದಿಲ್ಲ, ಸೊ ಆ ಸೈಜ್ ಫಾರ್ಮೆಟ್ ಅಡ್ಜಸ್ಟ್ ಮಾಡೋದು ಗೊತ್ತಿರೋದಿಲ್ಲ, ಏನೇನೋ ಮಾಡ್ತೀವಿ. ಅದೆಲ್ಲವೂ ಸಹ ಡೇ ಬೈ ಡೇ, ಅಂದರೆ ನೀವು ನಾನೊಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ನ ಕೊಡ್ತಾ ಹೋಗ್ತೀನಿ. 1ರಿಂದ 50 ವಿಡಿಯೋ ಒಳಗಡೆ ನೀವೇನು ಕಲಿತೀರಿ, ಆ ಒಂದು ಮಿಸ್ಟೇಕ್ಸ್ನ 50ರಿಂದ 100 ವಿಡಿಯೋ ಮಾಡೋದ್ರಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಮತ್ತು 100ರಿಂದ 200 ವೀಡಿಯೋಸ್ನ ನೀವು ಏನು ಮಾಡ್ತೀವಿ, ಅಲ್ಲಿಂದ ಅಲ್ಲಿಗೆ ಅಪ್ಗ್ರೇಡ್ ಆಗ್ತಾ ಇರಬೇಕು. ನಾವು ಈಗ ಫೋನಲ್ಲಿ ಕೆಲವೊಂದು ಆ್ಯಪ್ಸ್ನ ನಾವು ಯಾವ ಥರ ಅಪ್ಡೇಟ್ ಮಾಡ್ತಾ ಇರ್ತೀವೋ, ಸೊ ಅದೇ ಥರ ನಮ್ಮ ಒಂದು ಯೂಟ್ಯೂಬ್ ಕೆರಿಯರ್ನೂ ಅಷ್ಟೇ ನಾವು ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. So day by day click ಆಗುತ್ತೆ. ಇಲ್ಲ ಅಂದರೆ ಯಾವಾಗೋ ಒಂದಿನ ಒಂದು ವಿಡಿಯೋ ಹಾಕ್ಬಿಡ್ತೀವಿ, ಒಂದು ದಿನ ವೀಡಿಯೋಸ್ನ ಹಾಕ್ತೀವಿ, ಒಂದು 3-4 ದಿನ ನೋಡ್ತೀವಿ, ವ್ಯೂಸ್ ಬರೋದಿಲ್ಲ, 4ನೇ ದಿನ ಬರೋದಿಲ್ಲ, ಸುಮ್ಮನೆ ಆಗ್ಬಿಡ್ತೀವಿ. 5ನೇ ದಿನ ಮತ್ತೆ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಆ ರೀತಿ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಹತ್ತತ್ರ ನನ್ನ ಒಂದು ಎಕ್ಸಾಂಪಲ್ ನಾನು ಕೊಡೋದಾದರೆ, ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಸುಮಾರು ವರ್ಷ ಆಯಿತು. ಬಟ್ ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿ 2 ಇಯರ್ಸ್ ಆಗ್ತಾ ಬಂತು. 2 ಇಯರ್ಸಿಂದ ಯಾವುದೇ ರೀತಿ ನನಗೆ ರೆವಿನ್ಯೂ ಬಂದಿಲ್ಲ. ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, 2 ಪ್ರಮೋಷನ್ ಮಾಡಿದ್ದಕ್ಕೆ ನನಗೆ 5,000 ರೂಪಾಯಿ ಬಂದಿರತಕ್ಕಂಥದ್ದು ಅಂತ. ಸೊ ಕನ್ಸಿಸ್ಟೆನ್ಸಿ ಆಗಿ 1.5 ತಿಂಗಳು ನಾನು ಕೆಲಸ ಮಾಡಿದೆ, ಯೂಟ್ಯೂಬಲ್ಲಿ ನಾನು ಮಾನಿಟೈಸ್ ಆಗಲೇಬೇಕು ಅಂತ ಡಿಸೈಡ್ ಆಗಿಬಿಟ್ಟೆ. ಲಾಸ್ಟ್ ಒಂದು 8 ತಿಂಗಳಾದಮೇಲೆ ಆ ರೀತಿ ಡಿಸೈಡ್ ಮಾಡಿದ ನಂತರ ಕೇವಲ ಒಂದು 3 ತಿಂಗಳಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಯಿತು, ಸಕ್ಸಸ್ಫುಲಿ ಮಾನಿಟೈಸ್ ಆಯಿತು. ಅದೇನು ಸಮಸ್ಯೆ ಆಗಲಿಲ್ಲ, ಯಾಕಂದರೆ ಎಲ್ಲ ಓನ್ ಆಗಿ ಇದ್ದಿದ್ದರಿಂದ ವೀಡಿಯೋಸು ಯಾವುದೇ ರೀತಿ ಒಂದು ತೊಂದರೆ ಆಗಲಿಲ್ಲ. ಸೊ ಆದಷ್ಟು ಓನ್ ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕಾಪಿ ರೈಟ್ಸ್ ಇರ್ತಕ್ಕಂಥದ್ದು ಯಾರೋ ಏನೋ ಮಾಡಿದ್ದಾರೆ ಅಂತ ಅದನ್ನು ಕಾಪಿ ಮಾಡ್ಕೊಳ್ಳೋದು ಬೇಗ ವೈರಲ್ ಆಗಿಬಿಡುತ್ತೆ ಅಂತ ನೀವು ತಲೆ ಕೆಡಿಸ್ಕೊಂಡ್ರೆ ನಿಮ್ಮ ಚಾನಲ್ ಸಹ ಬೇಗ ಹೋಗ್ಬಿಡುತ್ತೆ. ಓಕೆನಾ? ನೀವು ಓನಾಗಿ ಮಾಡಿ, ಪರವಾಗಿಲ್ಲ, ತುಂಬ ಕಷ್ಟಪಡಬೇಕು. ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ತುಂಬಾ ಕಾಂಪಿಟೇಷನ್ ಇದೆ. ಈ ಒಂದೇ ಕಂಟೆಂಟ್ನ 10 ಜನ ಕೊಡ್ತಾ ಇದ್ದಾರೆ ಅಂದರೆ ಜನ ಯಾವ್ದು ನೋಡ್ತಾರೆ? ಬಟ್ ಜನರಿಗೆ ಇದು ಕಣ್ಣಿಗೆ ಯಾವುದು ಕ್ಯಾಪ್ಚರ್ ಆಗುತ್ತೋ ಅದು ಬಹಳ ಇಂಪಾರ್ಟೆಂಟು. ಅಂದರೆ ತಮ್ನೇಲ್ ಯಾವುದು ಅಟ್ರಾಕ್ಟಿವ್ ಕಾಣುತ್ತೋ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವು ಹೇಳ್ಬೋದು ಕೆಲವೊಂದು ತಮ್ನೇಲ್ಸ್ನೆಲ್ಲ ಚೆನ್ನಾಗಿದೆ, ಆದರೂ ಸಹ ವೀಡಿಯೋ ಅಂದರೆ ಏನು ವ್ಯೂಸ್ ಬರಲ್ಲ ಅಂತ. ಅಲ್ಲಿ ಕಂಟೆಂಟ್ ಮ್ಯಾಟ್ರ್ ಆಗುತ್ತೆ.
ಆ ಕಂಟೆಂಟು ಸೆಟ್ಟಿಂಗ್ಸ್ ನೀವು ಹೋಗಿ ನೋಡಬೇಕಾದ್ರೆ ನಿಮ್ಮ ಕಂಟೆಂಟು ನೀವು ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ರೆ ಅದು ಸಹ ಸೆಟ್ಟಿಂಗ್ಸಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯೂಟ್ಯೂಬ್ ಅಂಥವ್ರಿಗೆ ಆ ಒಂದು ವೀಡಿಯೋಸ್ನ ಸಜೆಷನ್ ಮಾಡ್ತಾ ಇರುತ್ತೆ, ಅದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅವೆಲ್ಲ ಸೆಟ್ಟಿಂಗ್ಸ್ನ ನಮ್ಮ ಕನ್ನಡ ಯೂಟ್ಯೂಬರ್ಸು ಸುಮಾರು ಜನ ಹೇಳ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಡೇ ಬೈ ಡೇ ಇವನು ನನಗಿಂತ ಏಜಲ್ಲಿ ಚಿಕ್ಕೋನಿದ್ದಾನೆ, ಇದೊಂದು ಎಕ್ಸಾಂಪಲ್ ಅಂತ ಅಂದ್ಕೊಳ್ಳಿ. ಇವನು ನನಗಿಂತ ಚಿಕ್ಕೋನಿದ್ದಾನೆ ಏಜಲ್ಲಿ, ಇವನು ಹೇಳೋದನ್ನು ನಾನು ಯಾಕೆ ಕೇಳಬೇಕು ಸ್ವಾಮಿ? ನನಗೇನು ನಾಲೆಡ್ಜ್ ಇಲ್ವಾ, ನನಗೇನು ತಲೆ ಇಲ್ಲ? ಆ ಒಂದು ಮೆಂಟಾಲಿಟಿನ ಫಸ್ಟ್ ಬಿಟ್ಬಿಡಬೇಕು. ಇಲ್ಲಿ ಯಾರು ದೊಡ್ಡೋರಲ್ಲ, ಯಾರು ಚಿಕ್ಕೋರಲ್ಲ. ಯೂಟ್ಯೂಬ್ಗೆ ಅವ್ನು ದೊಡ್ಡೋನಲ್ಲ, ಇವನು ಚಿಕ್ಕೋನಲ್ಲ, ಅರ್ಥ ಆಯ್ತಾ? ಎಲ್ಲರೂ ಒಂದೇ. ತಪ್ಪು ಮಾಡೋದು ಓಕೆ, ಅವರ ರೂಲ್ಸು ರೆಗ್ಯುಲೇಷನ್ಸ್ ಏನಿದೆ ಅದನ್ನ ಫಾಲೋ ಅಪ್ ಮಾಡಿಲ್ಲ ಅಂದರೆ ತೆಗೆದು ಬಿಡ್ತಾರೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಸೊ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ನಿಮಗಿಂತ ಚಿಕ್ಕೋರೇ ಇರ್ಬೋದು ಅಥವಾ ನಿಮಗಿಂತ ದೊಡ್ಡೋರೇ ಇರ್ಬೋದು, ಅವರಿಂದ ನಾವು ಕಲಿಯೋದಿರುತ್ತೆ, ನಮ್ಮಿಂದ ಅವರು ಕಲಿಯೋದಿರುತ್ತೆ. ಆ ಒಂದು ಭಾವನೆಯನ್ನು ಫಸ್ಟ್ ಬಿಡಬೇಕು, ಎಲ್ಲ ತಿಳ್ಕೊಳ್ಬೇಕು. ಇನ್ಫಾರ್ಮೇಷನ್ ಡೇ ಬೈ ಡೇ ಯೂಟ್ಯೂಬಲ್ಲಿ ಸಿಗ್ತಾ ಇರುತ್ತೆ, ತಿಳ್ಕೊಳ್ಳೋಣ, ಒಂದಷ್ಟು ಅಪ್ಗ್ರೇಡ್ ಆಗ್ತಾ ಇರುತ್ತೆ. ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಾ ಕಂಟೆಂಟ್ನ, ಪ್ರತಿನಿತ್ಯ ಅದ್ರ ಕಡೆನೇ ಫೋಕಸ್ ಮಾಡಿ. ಕುಕಿಂಗ್ ಬಗ್ಗೆ ಮಾಡ್ತೀರಾ, ಕುಕಿಂಗ್ ಬಗ್ಗೆ ಫೋಕಸ್ ಮಾಡಿ. ಟ್ರಾವೆಲಿಂಗು ಅಥವಾ ಅಗ್ರಿಕಲ್ಚರು, ನೀವು ಯಾವ ಟೆಕ್ ಬಗ್ಗೆ ಯಾವುದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀರಾ ಪ್ರತಿನಿತ್ಯ ಅದ್ರ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇರಿ. ಸೊ ಒಂದು ವರ್ಷ, ಒಂದೆರಡು ವರ್ಷ ಕಷ್ಟ ಪಡಲೇಬೇಕಾಗುತ್ತೆ ಯೂಟ್ಯೂಬಲ್ಲಿ ಇವಾಗಿರ್ತಕ್ಕಂಥ ಪರಿಸ್ಥಿತಿನ ಅನುಗುಣವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ಇದು ಎಲ್ರಿಗೂ ಅಲ್ಲ, ಕೆಲವರಿಗೆ ಸ್ಕಿಲ್ಸ್ ತುಂಬಾ ಇರುತ್ತೆ, ಎಡಿಟಿಂಗ್, ವಿಡಿಯೋ ಎಡಿಟಿಂಗ್ ಮಾಡೋದು ಚೆನ್ನಾಗಿ ಬರುತ್ತೆ, ಅಥವಾ ದುಡ್ಡು ಕೊಟ್ಟು ವಿಡಿಯೋ ಎಡಿಟಿಂಗ್ ಮಾಡಿಸ್ಬೋದು, ಅಂಥವ್ರ ಚಾನಲ್ ಬೇಗನೂ ಹೋಗ್ಬೋದು, ಅದೇನು ಮಾಡಲಿಕ್ಕಾಗಲ್ಲ. ಬಟ್ ನಿಮ್ಮ ಹತ್ರ ದುಡ್ಡಿಲ್ಲ, ಇರ್ತಕ್ಕಂಥದ್ದು ಒಂದೇ ಸ್ಮಾರ್ಟ್ಫೋನು, ಈ ಒಂದು ಸ್ಮಾರ್ಟ್ಫೋನಲ್ಲೇ ನಾನು ಹೇಗೆ ಎಡಿಟಿಂಗ್ ಮಾಡಬೇಕು, ಎಡಿಟಿಂಗು ಅಷ್ಟೇ ತುಂಬಾ ಫ್ರೀ ಆಗಿರ್ತಕ್ಕಂಥ ಸಾಫ್ಟ್ವೇರ್ಸ್ ಇದ್ದಾವೆ, ಅದರ ಮುಖಾಂತರ ನೀವು ಎಡಿಟಿಂಗನ್ನು ಮಾಡ್ಕೊಳ್ಬೋದು. ಮತ್ತು ಡೇ ಬೈ ಡೇ ಇದರಿಂದ ಏನು ನಿರೀಕ್ಷೆ ಮಾಡಬೇಡಿ, ಬಟ್ ಡೇ ಬೈ ಡೇ ನಿಮ್ಮನ್ನು ನೀವು ಇದರಲ್ಲಿ ಇನ್ವಾಲ್ವ್ಮೆಂಟನ್ನು ಮಾಡಬೇಕಾಗುತ್ತೆ. ಸೊ ಪ್ರತಿನಿತ್ಯ ಯೂಟ್ಯೂಬಿಂದ ನಾವು ಕಲಿಯೋದಿರುತ್ತೆ, ಪ್ರತಿನಿತ್ಯ ಅಷ್ಟೇ ಒಂದೊಂದು ಹೊಸ ಹೊಸ ಅಪ್ಡೇಟ್ ಬಂದಾಗೆಲ್ಲ ನಾವು ಕಲಿತಾನೆ ಇರಬೇಕಾಗುತ್ತೆ. ಅದಕ್ಕೆ ತಕ್ಕಂತೆ ಪ್ರೆಸೆಂಟ್ ಇರ್ತಕ್ಕಂಥ ಕಂಟೆಂಟ್ಗಳಿಗೆ ಏನಿದೆ, ಪ್ರೆಸೆಂಟ್ ಇರ್ತಕ್ಕಂಥ ಸಿಚುವೇಶನ್ ಏನಿದೆ, ಅದನ್ನು ನಾವು ತಗೊಂಡು ವೀಡಿಯೋಸ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಆದಷ್ಟು ಬೇಗ ಚಾನಲ್ ಗ್ರೋತ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇನ್ ಕೇಸ್ ಗ್ರೋತ್ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಬೇಡಿ. ಕೆಲವ್ರಿಗೆ ಏನಾಗುತ್ತೆ ಅಂದರೆ 1 ವರ್ಷ, 2 ವರ್ಷ, 3 ವರ್ಷ ಆದಮೇಲೆ ಚಾನಲ್ ಡೆವಲಪ್ ಆಗುತ್ತೆ. ಕೆಲವ್ರಿಗೆ ಒಂದು 6 ತಿಂಗಳಲ್ಲೇ ಸಕ್ಸಸ್ ಸಿಗ್ಬಿಡುತ್ತೆ, ಅಥವಾ 3 ತಿಂಗಳಲ್ಲೇ ಸಕ್ಸಸ್ ಸಿಗ್ಬೋದು. ಅದು ಡಿಪೆಂಡಿಂಗ್ ಅಪಾನ್ ಅವರ ಒಂದು ಟೈಮ್ ಅಥವಾ ಒಂದು ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇರ್ಬೋದು, ತಮ್ನೇಲ್ ಇರ್ಬೋದು, ವೀಡಿಯೋ ಎಡಿಟಿಂಗ್ ಇರ್ಬೋದು, ಇವೆಲ್ಲವೂ ಸಹ ಮ್ಯಾಟ್ರ್ ಆಗುತ್ತೆ. ಅದನ್ನೇ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನಾವು ಏನು ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಈಗ ಫಾರ್ ಎಕ್ಸಾಂಪಲ್ ಇದೊಂದು ಪಾರ್ಟ್, ಈ ಒಂದು ಪಾರ್ಟ್ ಬಗ್ಗೆ ನಾನು ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದರೆ ಯಾರೋ ಏನೋ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಸೇಮ್ ಅದೇ ಥರ ನಾನು ಕಾಪಿ ಮಾಡ್ಕೊಂಡು ಮಾಡಿದ್ದೀನಿ ಅಂದರೆ ಅಲ್ಲಿ ನೋಡಿರ್ತಕ್ಕಂಥ ಆಡಿಯನ್ಸ್ ಏನು ಮಾಡ್ತಾರೆ, ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಸೊ ಅದೇ ಥರ ಇವನು ಹೇಳ್ತಾ ಇದ್ದಾನೆ ಬಿಡಪ್ಪ ಅಂತ. ಅದನ್ನು ನಾನು ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ, ಸೊ ಏನಾದರೂ ಡಿಫ್ರೆಂಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅವನು ಹೀಗೆ ಹೇಳಿದಾನಂದರೆ ನಾವು ಏನೋ ಒಂಥರ ಡಿಫ್ರೆಂಟಾಗಿ ಜನರಿಗೆ I capture ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿ. ಮತ್ತು ಇನ್ನು ಕೆಲವರು ಇರ್ತಾರೆ ನೆಗೆಟಿವ್ ಕಮೆಂಟ್ಸ್ನ ಹಾಕೋರು ಅಥವಾ ನೆಗೆಟಿವ್ ಆಗಿ ಮಾತಾಡೋರು. ನಿಮ್ಮ ಮನೆ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪರಿಸರದಲ್ಲಿರ್ತಕ್ಕಂಥವ್ರು ಇರ್ಬೋದು, ನೆಗೆಟಿವ್ ಆಗಿ ಮಾತಾಡ್ತಾರೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ದಿನ, ಅಟ್ಲೀಸ್ಟ್ ಒಂದು ದಿನ ಇಡೀ ಕರ್ನಾಟಕಕ್ಕೆ ನೀವು ಯಾರು ಅನ್ನೋದು ಗೊತ್ತಾಗಬೇಕು. ಅಲ್ಲಿ ತನಕ ಎಫರ್ಟ್ ಅನ್ನೋದು ಆಗ್ತಾ ಇರಬೇಕಾಗುತ್ತೆ. ಅಲ್ಲಿ ತನಕ ನಿಮ್ಮ ಪ್ರಯತ್ನ ಅನ್ನೋದು ಬಿಡಬಾರ್ದು. ಕೆಲವೊಂದು ಮೋಟಿವೇಶನ್ಸ್ ಎಲ್ಲ ಕೇಳ್ತಾ ಇರ್ತೀವಿ, ಆ ಒಂದು ಮೋಟಿವೇಶನ್ಸ್ನ ಬರೀ ಇಲ್ಲಿ ತಲೆ ಮೇಲೆ ಆರಿಸ್ತಾ ಇರ್ತೀವಿ ವಿನಃ ತಲೆ ಒಳಗಡೆ ಹಾಕೊಳ್ಳೋದಿಲ್ಲ.